ಕಾಶ್ಮೀರದ LoC ಗಡಿ ಸಮೀಪದ ಜನರನ್ನ ಸ್ಥಳಾಂತರ ಮಾಡೋದಕ್ಕೆ ಮುಂದಾಗಿರೋದು, ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡ್ತಾ ಇರೋದು ಸೇನಾಪಡೆ. ಈಗಾಗಲೇ ಒಂದು ಅಟ್ಯಾಕ್ ಆಗಿರೋದ್ರಿಂದ ಜನರ ಮೇಲೆ ಯಾವುದೇ ರೀತಿಯ ಅಹಿತಕರ ದಾಳಿಗಳಾಗಬಾರ್ದು ಅಂತ ಅವರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡ್ತಾ ಇದೆ ಸೇನಾಪಡೆ. ಜನರನ್ನ ಸುರಕ್ಷಿತ ಸ್ಥಳಾಂತರಕ್ಕೆ ಸೂಚಿಸಿತ್ತು ಕೇಂದ್ರ ಸರ್ಕಾರ, ಸುರಕ್ಷಿತ ಸ್ಥಳಗಳಿಗೆ ಅವರನ್ನ ಸ್ಥಳಾಂತರ ಮಾಡಿ ಅಂತ. ಹಾಗಾಗಿ ಅವರನ್ನ ಬೇರೆ ಬೇರೆ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ಈಗ ಪಾಕ್ ಆಕ್ರಮಿತ ಪ್ರದೇಶದಲ್ಲಿ, ಅಂದ್ರೆ ಅಲ್ಲಿ LoC ಗಡಿಯಿಂದ ದೂರ ಇರುವಂಥ ಪ್ರದೇಶ, ಜೊತೆಗೆ ಅಲ್ಲೇ ಇರುವಂಥ 4 ಪ್ರದೇಶ, ಒಟ್ಟು 7 ಪ್ರದೇಶಗಳಲ್ಲೂ 9 ಪ್ರದೇಶಗಳಲ್ಲೂ ಕೂಡ ಏನು ದಾಳಿ ಆಯಿತು, ಇದರಿಂದಾಗಿ ಅಲ್ಲಿ ಸಾಕಷ್ಟು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಅವ್ರು ಮತ್ತೆ ರಿವೆಂಜ್ಗೆ ಅಂತ ಅಟ್ಯಾಕ್ ಮಾಡಿದ್ರು ಮಾಡಬಹುದು, ಯಾವಾಗ ಎಲ್ಲಿ ಬಂದು ಉಗ್ರರು ಅಟ್ಯಾಕ್ ಮಾಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಈಗ ಇಷ್ಟು ಜನ ಉಗ್ರರನ್ನ ಕೊಂದ್ರು ಅಂತ ಅಂದ ಮಾತ್ರಕ್ಕೆ ಎಲ್ಲ ಉಗ್ರರು ಸಾವನ್ನಪ್ಪಿದ್ರು ಅಂತ ಅಲ್ಲ, ಇಡೀ ಭಯೋತ್ಪಾದನೆನೇ ಬುಡ ಸಮೇತವಾಗಿ ಹೋಯ್ತು, ನಿರ್ಮೂಲನೆ ಆಯ್ತು ಅಂತ ಅಲ್ಲ. ಇದು ಒಂದು ರೀತಿಯಾಗಿ ಕೆಣಕಿದಂಗೆ ಈಗ. ಹಾಗಾಗಿ ಅವ್ರು ಮತ್ತೆ ತಿರುಗಿ ಬಿದ್ದರೂ ಬೀಳ್ಬಹುದು, ಸಾರ್ವಜನಿಕರು ನಾಗರಿಕರ ಮೇಲೆ ಅವರು ಅಟ್ಯಾಕ್ ಮಾಡಬಹುದು. ಆ ರೀತಿನೇ ಮಾಡೋದಕ್ಕಾಗೋದು. ಸೇನೆ, ನಮ್ಮ ಸೇನೆ ಜೊತೆಗೆ ಹೋರಾಡುವಂಥ ಸಾಮರ್ಥ್ಯ ಪಾಕಿಸ್ತಾನದ ಸೇನೆಗಿಲ್ಲ. ಅದ್ರ ಬದಲಿಗೆ ಅವರು ಉಗ್ರರನ್ನ ಬಿಡ್ತಾರೆ. ಹಾಗಾಗಿ ಆ ರೀತಿಯ ದಾಳಿಗಳಾಗಬಾರ್ದು, ಆದ್ರೂ ಸಾರ್ವಜನಿಕರು ನಾಗರಿಕರು ಆ ದಾಳಿಗೆ ಬಲಿಯಾಗಬಾರ್ದು ಅನ್ನುವಂಥ ಕಾರಣಕ್ಕೆ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಕಾಶ್ಮೀರದ LoC ಗಡಿ ಸಮೀಪದ ಜನರು ಈಗಾಗಲೇ ಪಾಪ ಭಯದ ವಾತಾವರಣದಲ್ಲಿದ್ದಾರೆ, ಯಾವಾಗ ಏನಾಗುತ್ತೋ ಅಂತ. ಅಲ್ಲಿ ಪ್ರಜಾಪ್ರಭುತ್ವ ಸ್ಥಾಪನೆ ಆದರೂ ಕೂಡ ನೋಡಿ, ಮೊದಲ ಬಾರಿಗೆ ಚುನಾವಣೆ ಆಯಿತು, ಪ್ರಜಾಪ್ರಭುತ್ವ ಸ್ಥಾಪನೆ ಆಯಿತು, ಹಾಗಿದ್ರೂ ಕೂಡ ಅವರಿಗೆ ಇಂಥ ಭಯ ತಪ್ಪಿದ್ದಲ್ಲ. ಹಾಗಾಗಿ ಅವರನ್ನ ಒಂದಷ್ಟು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನ ಸೇನಾಪಡೆ ಮಾಡ್ತಾ ಇರೋದು.